ಹೇಳಿಲ್ವಾ 60?
60,000 ಒಂದ್ಕೆ ಕೊಟ್ಬಿಟ್ರೆ ಬರೇ 20.
ತಾಯಿ, ನಾನು ಯಾರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಹೇಳು?
ಹಿಂಗೆ.
ಮತ್ತೆ ಈಗ ಆಯ್ತು, ನೀನ್ ಚಿಕ್ಕಬಳ್ಳಾಪಂಗೆ ಮಾಡು ಹೋಗಿ, 20 ಕೊಡು ಹೋಗು.
ಚಿಕ್ಕಬಳ್ಳಾಪುರ ಮಾಡ್ಬೇಕಾದ್ರೆ.
ಮತ್ತೆ ತಿರ್ಗಾ ಹುಡಿಕೊಂಬತ್ತಿ, ಮತ್ತೆ ತಿರ್ಗಾ ಮತ್ತೆ ಅವತ್ತು ಹೇಳ್ತೀನಿ, 60 70 ಕೊಡ್ತೀಯಾ?
ಈಗ ಏಕ್ದಮ್ಮು ಅನ್ವಯಿಂಗ್ ಮಾಡ್ಬಿಡ್ತೀನಿ, 60,000 ಕೊಟ್ಬಿಡು. ಚಿಕ್ಕಬಳ್ಳಾಪುರ ಮಾಡ್ಬೇಕಾದ್ರೆ 20,000 ಕೊಟ್ಬಿಡು. ಇನ್ನು ಅವೆರಡು ಮಾಡ್ಬೇಕಾದ್ರೆ ಮತ್ತೆ?
ಯಾವೆರಡು?
ನಮ್ಮ ಅದೇ ಪುಟ್ಸ್ವಾಮಿ ನೀನ್ ಮಾಡ್ಸ್ಕೊಂಡಿಲ್ಲ ಕಣಮ್ಮ, ನೀನು ಚೆನ್ನಾಗಿ ಬರ್ಕೊಟ್ಟವ್ರು ಕಣಮ್ಮ ಅವರು ಅಂದೆಲ್ಲ ಅದು.
AC order ಅಲ್ಲಿ, ನನ್ನಲ್ಲ, ಅಲ್ಲಿ AC ಹತ್ರ ಮಾಡಿಸ್ಬೇಕು ಫಸ್ಟ್ ನೀನ್ ಆರ್ಡ್ರು, ಆಮೇಲೆ ನೆಕ್ಸ್ಟ್.
ಆಮೇಲೆ ಇನ್ನು ನಮ್ಮ ಮಗಳದು, ಅಂಬಿಕಂದು.
ನೀನೆಲ್ಲ ಹನುಮಂತಣ್ಣಂಗೆ ಹೇಳಿದ್ದೀನಿ ಅಂತೀಯ, ತಿರ್ಗಾ ನನ್ಗೆ ಹೇಳ್ತೀಯ.
ಯಾವಾಗ ಹೇಳಿಬೇಕು ಹನುಮಂತಣ್ಣ ಹೇಳಿದ್ರು?
ಏ ಅಮ್ಮ, ನೀನೇ ಹೇಳಿಲ್ವೇನಮ್ಮ ನೀವೆಲ್ಲ ತಗೊಂಡೋಗಿ?
ಏನ್ ಹೇಳಿದ್ರು ಗೊತ್ತಾ? ಹನುಮಂತಣ್ಣಂಗೆ ಏನ್ ಹೇಳಿದೀವಿ, ಏನಪ್ಪ ಎತ್ತಪ್ಪ, ಏನ್ ಮಾಡ್ತಿ ಎತ್ ಮಾಡ್ತಿ ಅಂತ ಅಷ್ಟೇನೆ. ಇನ್ಯಾವ್ದು ಕೊಟ್ಟಿದೀವಿ ಅವ್ರಿಗೆ? ಯಾವ್ದು ಇವತ್ತವರೆಗೂ ಕೊಟ್ಟಿಲ್ವೇ? ನಿನ್ ಬಿಟ್ಬಿಟ್ಟು ಏನ್ ಕೊಟ್ಟಿದೀವಿ ಹೇಳಿ ನೀನೇನೆ?
ಹ್ಞೂ, ನೀನೇ ಅಂದಲ್ಲಮ್ಮ ಅವ್ರ ಹತ್ರನೇ ಮಾಡಿಸ್ತೀವಿ ಅಂತ.
ಏ, ನೀನ್ ಸುಮ್ಮನೆ ಮೇಡಮ್ ಅವ್ರೆ, ಯಾವತ್ತ ಮಾಡ್ಸಂಗಿದ್ರೆ ನಾವ್ ಇಂಥ ತಕ ನಿನ್ ಚಿಗಬಾಲೆ ಯಾಕೆ ಹಿಡ್ಕೊಂಬೇಕಾಯ್ತು? ಆ ಹೇಳು, ಒಂದ್ 20,000 ತಗೊಂಡು ಒಂದ್ ಮೈನಸ್ಗೆ ಮಾಡಿ.
ಮಾಡಲ್ಲ.
ಏನೋ ಇದು ಸರಿ ಕಾಪಾಡು ನಮ್ಮನ್ ತನಕ.
ಇಲ್ಲಮ್ಮ.
ನಾವ್ ಯಾವ್ದಾರ ಮಾರ್ತನ್ ಬೇಕಾದಾಗ ಮೂರರಿಂದ ಏನೋ ಇಷ್ಟಿಷ್ಟು ತಗೊಂಡು ಏನೋ ಒಂದ್ ಮಾಡ್ಕೊಟ್ಬಿಡು.
ಈಗ ನನಗೆ ಹೇಳು, ಕೊಡ್ತೀಯಾ ಇಲ್ಲ? ನಾನು ರಿಪೋರ್ಟ್ ಹಾಕ್ತೀನಿ. ಆದ್ರೆ ಎಲ್ಲ ಬೆಳಗ್ಗೆ ಫೋನ್ ಮಾಡಿತ್ತು, ಏನಮ್ಮ ಎಷ್ಟ್ ದಿನ ಆಯ್ತು ಆ ಫೈಲ್ ಇಟ್ಕೊಂಡು ಕೂತಿ, ಅಷ್ಟೇ ಕಳ್ಸಂದ್ ಎರಿಸ ಕಳಿಸ್ತೀನಿ, ಈಸಿ ಇಲ್ಲ ಅಂತಂದು ಹೇಳಿದೆ.
ಇವತ್ ನೋಡು.
ಈಸಿ ಇಲ್ಲ ಅಂತಾನೆ ಬರ್ರಿ ಅಂತಂದು ಅಂದ್ರು. ಬರೇ ದೊಡ್ಡದಲ್ಲ, ಆಮೇಲೆ ಅವಳು ಒದ್ದಾಡೋದು.
ಯಾವಾಗಿದ್ರು ನೀನ್ ಮಾಡೋದೇನೆ ಅದನ್ನಲ್ವಾ? ಹೇಳು, ನಾವೊಂದ್ಸರಿ ಹೋಗೋಣ.
ಈಗ ಏನಮ್ಮ, ಕೊಡ್ತೀಯಾ ಇಲ್ಲ ಹೇಳು, ರಿಪೋರ್ಟ್ ಕೊಡ್ತೀನಿ.
ನೀನ್ ಇಷ್ಟು ಕೊಡು ಅಂತ ಹೇಳಿ.
ಹೇಳಿಲ್ವಾ ಮತ್ತೆ? ಅದೇನ್ ನಿನ್ಗೆ ಹೊಸ್ದಾಗಿ ಹೇಳ್ಬೇಕು? ಇಲ್ಲ ಬಿಡು, ಹಂಗಂದ್ರೆ ನಾನು ಬರ್ಕಳಿಸ್ತೀನಿ ಸುಮ್ನೆ. ಯಾಕೆ ನಾನು ನಿನ್ನ ಹತ್ರ ಮಾತಾಡೋದು ವೇಸ್ಟ್.
ಕಡಿಮೆ ಯಾಕೆ ಮಾಡಿ?
ಇಲ್ಲಮ್ಮ, ಜಮೀನ್ಗಳು ರೇಟ್ ಆಗವೆ, ಅದೇನೋ.
ಈಗ ರೇಟ್ ಆಗಿ ಮಾರ್ಕೊಂಬಂದ್ ನಿನ್ ಚಕ್ಕೆ ತಂದಿದ್ದೀವಿ ಆಗ್ಲೇ.
ಮಾರಾರ ಮಾರಾರ ಬಿಡು ತಾಯಿ.
ಆ? ಚಕ್ಕೆ ತಂದಿದ್ದೀನಿ, ನೀನ್ ಹೇಳು.
ಮಾರಾರ ಮಾಡು, ಬಿಟ್ಟಾರ ಬಿಡು, ಜಾಸ್ತಿ ವಾದ ಬೇಡ.
ಅಂದ್ರೆ ಹೆಂಗಿದ್ದಿ ನೀನು ಅಂತಾನೆ ಗೊತ್ತಿಲ್ಲ. ನಮ್ಮಂತ ಏನ್ ಉಪಕಾರನಾದ್ರೂ ಮಾಡ್ಬಾರ್ದ ನೀನು ಒಂದ್ ಸ್ವಲ್ಪ?
ಏನ್ ಉಪಕಾರ ಮಾಡ್ಲಿ ಹೇಳು?
ಆ? ರೆಕಾರ್ಡ್ ಯಾವ ಇಲ್ವ ನಿಂತವ ಅವ್ರು ಕೊಟ್ಟವಲ್ಲ?
ಯಾರಿಗ್ ಗೊತ್ತು?
ಅಲ್ಲ, ನಾನೆಲ್ಲ ನಿನ್ಗೆ ಕೊಟ್ಟು ಅಡ್ಡಾಗಿದ್ನಲ್ಲ ಮೇಡಮ್ ಅದೇ.
ಏ, ಎಲ್ಲ ವಾಪಸ್ ಕೊಟ್ನಲ್ಲಮ್ಮ. ಇದಕ್ಕೆ ಭೌತಿಕತೆ ಹನುಮಂತಣ್ಣ ಹಾಕ್ಸಿ ನಾನು ಮಾತಾಡ್ತೀನಿ ಅಂದ್ರು. ಅಲ್ಲೇನು ನಡೀಲಿಲ್ಲ, ಅಧ್ಯಕ್ಷರದ್ದು ಏನು ನಡೀಲಿಲ್ಲ.
ಸುಮ್ಮನಿರು, ಹೋಗ್ಕೋತಾರೆ ಅಧ್ಯಕ್ಷರು. ಹೋಗೋರು ಹೋಗಿ ಯಾರು ನೋಡಿ ಇರ್ತಾರೆ ಅದ್ರೊಳಗೆ?
ಏ, ಫೋನ್ ಮಾಡಿ ಹೇಳಿದ್ರು, ಮಾಡಲ್ಲ ಅಂದ್ರು. ಶಿರಸಿದವ್ರು ಮಾಡಲ್ಲ, ಎಸಿ ಅಪ್ಪೀಲ್ ಹಾಕಡ್ರಿ, ಬೇಕಾದ್ರೆ AC ಹತ್ರ ಮಾಡಿಸ್ಕೊಡ್ತೀನಿ ಅಂದ್ರು. ಇನ್ನೇನು ನೀನು ಇನ್ನೇನು ಹೇಳೋದು, ನಾವೇ ಮಾಡಿಸ್ಕೊಡ್ಬೇಕು.
ಅಲ್ಲಿ ಆಗಲ್ಲ ಅನ್ನೋದಕ್ಕೆ ನೀನು ಹಂಗಾರೆ 60 ಕಮ್ಮಿ ಮುಟ್ಬೇಡ ಅಮ್ಮಂತವ ಎಚ್ಗೆರೆ ಅಮ್ಮಂತವ ಅಂತ ಕಾದ್ಬಿಟ್ಟಿದ್ಯಾ ನೀನು?
ಏನು?
ಅಲ್ಲಿ ಆಗಲ್ಲ ಅನ್ನೋದಕ್ಕೆ ಎಚ್ಗೆರೆ ಅಮ್ಮಂತವ ಮಾತ್ರ 60 ತಗೊಳ್ಳೋಣ ಮಾಡ್ಕೊಡೋಣ ಅಂತ ಕಾದ್ಬಿಟ್ಟಿದ್ಯಾ ನಂಗೆ?
ಏನು 60?
ದುಡ್ಡು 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 60,000 ತಗೊಂಡು ಮಾಡ್ಕೊಟ್ಬಿಡ್ಬೇಕು. ಅಲ್ಲಿ ಆಗಲ್ಲ ಅಂದವ್ರೆ ರಾಧಮ್ಮಂಗೆ, ನಾನೇ ಮಾಡೋಣ ಅಂತಾನು. ಒಂದು ಕಡಿಮೆ ಹಾಕಿ ಮೇಡಮ್ ಅವರೇ ಯಾವತ್ತು.
ನನ್ನ ಹತ್ರ ಸುಮ್ಮನೆ ವಾದ ಮಾಡಬೇಡ ರಾಧಮ್ಮ, ನನ್ನ ಕೆಲಸ ಐತೆ, ನಾನು ಎಲೆಕ್ಷನ್ ಕೆಲಸ ಬಿಟ್ಬಿಟ್ಟು ಇಲ್ಲಿ ಕೂತಿದ್ದೀನಿ.
ಹ್ಞೂ ಓ ಇವಾಗ ಹೋಗಿರೋ ಹಿಂಗೆ ಬಂದ್ಬಿಟ್ಟಿದ್ಯಾ?
ಯಾವುದೋ ಒಂದು ರಿಪೋರ್ಟ್ ಕೇಳೋರು ಅರ್ಜೆಂಟಾಗಿ ಹಾಕ್ಕೊಡ್ಬೇಕು ಸಾಹೇಬ್ರಿಗೆ.
ಹಾಂ, ಇಷ್ಟು ವರ್ಷ ತಗೊಂಡಿಲ್ಲ ಮೇಡಮ್ ಅವರೇ ನೀನು ಕರೆಕ್ಟಿಗೆ ಅಷ್ಟೇ ಬೇಕಾ?
ಇಲ್ಲಮ್ಮ, ನೀನು ಕೊಟ್ರೆ ನಾನು ನೋಡಮ್ಮ, ನೀನು ನನಗೆಲ್ಲ ಕೊಡ್ತಾ ಇರೋದು, ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬೇಕು. ತಹಶೀಲ್ದಾರ್ ಹಂಗೆ ಮಾಡಲ್ಲ. ಸುಮ್ಮನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಮಾಡಿಸು. ನಂದು 20 ಕೊಟ್ಬಿಡು, ನಂದು 20 ಕೊಟ್ಬಿಡು, ರಿಪೋರ್ಟ್ ಹಾಕಿ ಕೊಡ್ತೀನಿ ಆಯ್ತಾ?
ಯಾತವ ಮಾಡಕ್ಕೆ?
ಹೋಗಿ ಅಲ್ಲಿ ಮಾಡಿಸ್ಕೊ ತಹಶೀಲ್ದಾರ್ ಹತ್ರ. ಸುಮ್ಮನೆ ಯಾಕೆ? ನಾನೇ ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದ್ಯಾ? ನಾನು ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು. ಹೌದಪ್ಪ, ನನಗೆ ಕೊಡ್ತೀಯ ರಾಧಮ್ಮ ನೀನು? ನನ್ನ ಮೇಲೆ RI ಇದ್ದಾರೆ, RI ಮೇಲೆ ಕೇಸ್ ವರ್ಕರ್, ಕೇಸ್ ವರ್ಕರಿಂದ ಶಿವರಸ್ತದ, ಶಿವರಸ್ತದಿಂದ ತಹಶೀಲ್ದಾರ್ ಇದ್ದಾರೆ. ಇಷ್ಟು ಜನ ಕೊಟ್ಬಿಟ್ಟು ಮಾಡಿಸ್ಬೇಕು. ನಾನು ಹಂಗೂ ಕೇಳಿರೋದೇ ಕಮ್ಮಿ. ಹೋಗ್ಲಿ ಪಾಪ ಅತ್ತಾಗ, ಏನೋ ಬಡವರು ಎಲ್ಲ ಸಾಲ ಸಿಗ್ಗಿಲ್ಲ ಇದು ಮಾಡ್ಕೊಂಡವ್ರೆ ಅಂತ.
ಜನ್ಮ ಇನ್ನೂ ಆಸ್ತಿನೇ ಮಾರಿಲ್ವಲ್ಲ ಮೇಡಮ್ ಅವರೇ.
ನೀನ್ ಆಸ್ತಿ ಮಾರಿಯೋ ಬಿಟ್ಟಿ, ನನ್ಗೆ ಅದು ಬೇಡಮ್ಮ. ನೀವ್ ಹೇಳೋದು ಕೇಳಲ್ಲ ಇದು.
ಮೂರು ಮಾಡಿಸ್ಬೇಕಲ್ಲ, ಒಂದಲ್ಲ.
ಅದ್ ನನ್ಗೆ ಗೊತ್ತಿಲ್ಲ. ನೀನ್ ಮೂರಾರ ಮಾಡಿಸ್ಕೊ, ಒಂದಾರ ಮಾಡಿಸ್ಕೊ, ಎರಡಾರ ಮಾಡಿಸ್ಕೊ. ನಿನ್ ಫೈಲ ಎಲ್ಲ ಹಾಕ್ಬಿಟ್ಟಿದ್ದೀನಲ್ಲ.
ನಮ್ದ
ಹ್ಮ್.
ಇದ ಎಲ್ಲೋ ನೋಡು.
ಎಲ್ಲ ಹಾಕ್ಬಿಟ್ಟು.